Welcome to ನಮ್ಮೂರ್ ಜಾತ್ರಿ. ನಮ್ಮೂರ್ ದ್ಯಾಮವ್ವ. ಎಲ್ಲ ದೇವ್ರುಗಳು ಮೈಯಾಗ ದೇವ್ರ ಬಂದು ಕುಣಿಯತ್ತಾವ ನೋಡ್ರಿ, ಹೆಂಗದಾವ ದೇವ್ರುಗಳು. ದ್ಯಾಮವ್ವನ ಗುಡಿ ಮುಂದೆ ಎಲ್ಲಾರು ಮೈಯಾಗ ದೇವ್ರ ಬಂದು ಕುಣಿಯತ್ತಾರ. ಡೊಳ್ಳು ಬಾರ್ಸೋರು ಹಣಿಗೆ ಹೆಂಗೆ ರೊಕ್ಕ ಹಚ್ಕೋತಾರ ನೋಡ್ರಿ. ತೆಳಗ್ ನೆಲಕ್ಕಿಟ್ಟು ಡೊಳ್ಳು ಬಾರ್ಸ್ಕೊಂತನ ರೊಕ್ಕ ಹಚ್ಕೋತಾರ. ಊರಾಗೆಲ್ಲ ಅಡ್ಡಾಡೋದು, ಊರೊಳಗಿರೋ ದೇವ್ರ ದೇವ್ರುಗಳಿಗೆಲ್ಲ ದೀಪ ಹಚ್ಕೊಂತ ಉಡಿ ಹಾಕೊಂತ ಹೋಗೋದು. ನಮ್ಮ ದೋಸ್ತರ ಕ್ಯಾಕೆ ಹೊಡ್ಕೊಂತ ಭಂಡಾರ ಗೋಜ್ಕೊಂತ ಮಸ್ತ್ ಮಜಾ ಮಾಡತ್ತಾರ. ಮತ್ತು ಹಂಗೆ ಸಂಜೆಗೆ ಇವತ್ತು ಚಾವಾ ಮೂವಿನೂ ತೋರಿಸ್ತಾರ ನೋಡ್ರಿ. ಇದ್ರೊಳಗೆ ಅಟ ಶಾರ್ಟ್ ಶಾರ್ಟ್ ಮಾಡಿ ಹಾಕೀನಿ ನೋಡ್ರಿ ಲಾಸ್ಟ್ ಮಟ್ಟ.
ನಮ್ಮೂರು ಮೈಲಾರ ದೇವ್ರ ಗುಡಿ ನೋಡ್ರಿ ಹಂಗೈತಿ. ನಮ್ಮ ದೋಸ್ತರ ಬಳಗ ನೋಡ್ರಿ. ಹಾ.
ಬಸವಣ್ಣನ ಗುಡಿ ಇದು ನಮ್ಮೂರಿಂದ. ನಮ್ಮೂರಾಗ ಭಾಳ ಗುಡಿಗಳು ಅದಾವ ರೀ. ನಮ್ಮೂರ ಗಡಿ ಕಾಯೋ ನಾಗದೇವತ ಐದು ಹೆಡಿ ನಾಗರಹಾವು ಐತ್ರಿ. ನಮ್ಮೂರ ಗುಡಿ ಕಾಯೋದು, ಗಡಿ ಕಾಯೋದು.
ನಾ ಮನ್ಯಾಗ ಹೇಳ್ತೇನೆ.
ಎಲ್ಲ ಪೂಜೆದು ಮುಗಿಸ್ಕೊಂಡು ಹೋದ್ವಿ ಗುಡಿ ಕಡೆ. ಊಟದ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಏನೇನು ಮಾಡ್ಯಾರ ಊಟ ಎಲ್ಲ ಮಸ್ತ್ ಮಸ್ತ್ ಅಡ್ಗೆ ಮಾಡ್ಯಾರ. ಎಲ್ಲ ಥರದ್ದು ಮಸ್ತ್ ಮಸ್ತ್ ಅಡ್ಗೆ ಮಾಡ್ಯಾರ ನೋಡ್ರಿ. ಊಟ ಮಾಡತ್ತಾರ ಊರ ಮಂದಿ ಎಲ್ಲ ಮಸ್ತ್ ಮಾಡ್ಯಾರ ಎಲ್ಲ. ಆಜು ಬಾಜು ಊರಿನ ಮಂದಿ, ಊರ ಮಂದಿ ಎಲ್ಲ ಊಟ ಮಾಡತ್ತಾರ. ಮತ್ತು ನಮ್ಮ ಹುಡುಗರು ವ್ಯವಸ್ಥೆ ಮಸ್ತ್ ಮಾಡಕತ್ತಾರ ಎಲ್ಲ ಹುಡುಗರು. ಹುಗ್ಗಿ ನೀಡ್ಕೊಂಡ್ವಿ.
ಹುಗ್ಗಿ ಮಸ್ತ್ ಮಾಡ್ಯಾರ್ರಿ. ಉಂಡ ಅನ್ನ ಪಲ್ಯ ಹಿಡ್ಕೋತೀವಿ, ಆಮ್ಯಾಗ ಹೇಳ್ತೇವೆ ಹೆಂಗೈತೆ ಅಂತೇಳಿ. ನಮ್ಮ ಕಬಡ್ಡಿ ಕೋಚರ್ ಇವ್ರ ಇವತ್ತು ಒಂದೇ ಕಬಡ್ಡಿ ನಿಲ್ಲತ್ತಾರ ನೋಡ್ರಿ. ಡೇಂಜರ್ ಪ್ಲೇಯರ್ ಅದಾರ ನೋಡ್ರಿ. ನಮ್ಮ ದೋಸ್ತ ಊಟ ಮಾಡೋದನ್ನ ಮಸ್ತ್ ಅಡ್ಗೆ ಮಾಡ್ಯಾರ. ನೋಡ್ಕೊಂತ ಊಟ ಮಾಡತ್ತೀವಿ.
ಸಣ್ಣ ಹುಡುಗರು ಮಸ್ತ್ ಆಟ ಆಡಕತ್ತಾವ. ಹಂಗೆ ನಮ್ಮ ದೋಸ್ತರದ್ದು ಕುರಿ ಇತ್ತು, ಅಲ್ಲಿ ಹೋಗಿ ಕುರಿ ಹೊಡ್ಯಾಕತ್ತಿದ್ವಿ. ಕುರಿ ಹೊಡ್ಯಾರ ಬಂದಿರ ನಮ್ಮ ದೋಸ್ತರು, ಅವರು ಹೊಡ್ಯಾರ. ಒಂದೇ ಶಾಟಿಗೆ ಹೊಡಿತಾನೆ ನೋಡ್ರಿ, ಹೆಂಗೆ ಹೊಡಿತಾನೆ ಒಂದೇ ಶಾಟಿಗೆ. ತಲೆ ಒತ್ತಾಡಿಸಿ ಮೈ ಒತ್ತಾಡಿಸಿ ಮಾಡಿ ಬಳಸ್ತಾನ ನೋಡ್ರಿ ಒಂದೇ ಶಾಟಿಗೆ. ಮುಂದೆ ನೋಡ್ರಿ ನಮ್ಮ ಮೈಲಾರಿ ಅವ್ರು ವಿಡಿಯೋ ಮಾಡತ್ತಾರ. ಒಂದೇ ಶಾಟಿಗೆ ಎರಡು ಪೀಸ್ ಮಾಡಿ ಬಳಸ್ಬಿಟ್ಟ. ಅವ್ರ ಮನ್ಯಾಗ ಊಟ ಮಾಡ್ಕೊಂಡು ಹೋದ್ವಿ. ಹಂಗೆ ಸಣ್ಣ ಹುಡುಗರಿಂದ ಡ್ಯಾನ್ಸ್ ಇದ್ದು ಸ್ವಲ್ಪ ಡ್ಯಾನ್ಸ್ದು ಎಲ್ಲ ನೋಡ್ಕೊಂಡ್ವಿ. ನೋಡ್ಕೊಂಡು ಕೇರ್ ಮನೆಗೆ ಹೋಗಿ ಊಟ ಮಾಡಿ ಮತ್ತೆ ಬಂದ್ವಿ. ಯಾಕಂದ್ರೆ ನೈಟ್ ಛಾವಾ ಮೂವಿ ತೋರ್ಸತ್ತಾರ ನಮ್ಮ ಊರಾಗ ಹುಡುಗರೆಲ್ಲ. ಅದು ಆಜು ಬಾಜು ಊರಿನ ಹುಡುಗರೆಲ್ಲ ಬಂದು ನೋಡತ್ತಾರ ನೋಡ್ರಿ. ನಮ್ಮ ಊರು ಹುಡುಗರು ಮಸ್ತ್ ಮಾಡ್ತಾರೆ ರೀ, ಏನು ಮಾಡಿದ್ರು.
ಹ್ಮ್ ಅವ್ನ ದೋಸ್ತಿಗೆ ಬಳ್ಳಿ ಕೊಡ್ಸಕ್ ಬಂದೀನಿ ನೋಡ್ರಿ. ತುಪ್ಪಣ್ಣ ತೋರ್ಲ
ಬಲ್ಲಿ
ಮುಕ್ಕಳೆ ಹಾಕೋದ ತಗೊಂಡ.
ಬೂಬ್ಲೆ ಹೂವ ಹೋಗ್ಲೆ ಬಾ ನಂದದ.
ಓ ಬೂಬ. ಹಾ.
ಛಾವಾ ಮೂವಿನೂ ಚಲೋ ಆಯ್ತು ನೋಡ್ಕೊರಿ. ಹಂಗೆ ಸ್ವಲ್ಪ ಸ್ವಲ್ಪ ಹಾಕೀನಿ ನಡಕ್ ನಡಕ.
औरंग और उसकी खोखली सल्तनत को जला के राख कर देंगे। जय भवानी, भवानी, भवानी।
मुंह से मोती छलका ही दीजिए। <laughs> हाथी, घोड़े, तोप, तलवारें,
ಶಾರ್ಟ್ಸ್ ನೋಡೋಣ ಇನ್ಸ್ಟಾಗ್ರಾಮ್.
मन के जीते जीत है, मन के हारे हार।
ಫುಲ್ ಮೂವಿ ನನ್ನ ಕಡೆ ಫುಲ್ ಮೂವಿ ಕಿರಣ ಈ ಕಿರಣ ತೋರ್ಸ ಫುಲ್ ಮೂವಿ.
हार गए जो बिन लड़े, उन पर है धिक्कार।
ಮೂವಿ ಡೌನ್ಲೋಡ್ ಕೊಡಿ, ಮೂವಿ ಡೌನ್ಲೋಡ್.
उन पर है धिक्कार जो देखे ना सपना।
ಇಲ್ಲ ಐತೆ.
सपनों का अधिकार असल अधिकार है अपना।
ಅಲ್ಲ ಮ್ಯಾಕ್ಸ್ ಪ್ಲೇ ಬೇಕಂತ
अपनों की खातिर करना कुछ आज हमें, अजर अमर कर देना है स्वराज हमें।
ಎಷ್ಟು ಕಮ್ಮಿ ಡಾಟಾ.
तू माटी का लाल है, कोई कंकड़ या धूल नहीं। तू समय बदल के रख देगा, इतिहास लिखेगा भूल नहीं। तू भोर का पहला तारा है, परिवर्तन का एक नारा है।
ಶರ್ಮಾ ಸುಲಿದಾರ ಕನ್ನಡ
ये अंधकार कुछ पल का है, कुछ तुम्हारा है।
ಮೂವಿ ಹೆಂಗೈತೆ ಅಂದ್ರೆ ನೋಡ್ಕೊಂತಿದ್ರೆ ನೋಡ್ಕೊಂತ ಇರ್ಬೇಕು ಅನಿಸ್ತೈತೆ, ಅಷ್ಟು ಚಂದ ಐತಿ. ಅಷ್ಟು ಚಂದ ಮಾಡ್ಯಾರ ಮೂವಿ ಅನ್ನೋದು ಮಸ್ತ್ ಐತ್ರಿ.
सेवक का आखिरी मुद्रा स्वीकार कीजिए राजे। जा रहे हैं आपके शत्रुओं के चोट पर लगने।
ಹಾ
हमने कहा था हम नमक है महाराज।
ಇಳಿದಾರ ಮತ್ತೆ ಅವಂಗ.
तुम नमक नहीं चंदन हो कभी, तुम तिलक हमारे माथे का। कविताएं खत्म हुई राजे।
ಪಿಕ್ಚರ್ ಮುಗೀತು, ಎಲ್ಲರೂ ಮನೆಗೆ ಹೊಂಟ್ರ. ಆಯ್ತು ತಗೋರಿ, ಬಾಯ್. ನೆಕ್ಸ್ಟ್ ವಿಡಿಯೋ ಸಿಗೋಣ ಮತ್ತೆ.